ಕೋಲತ್ತ ಕೊಡಿ ರಾಮ್ ಭಟ್ರು ನಮ್ಮನ್ನು ಉದ್ದೇಶ ಒಂಜಿ ರಡ್ಡ್ ಎಡ್ಡೆ ಉಪ್ಪುದ ಮದಿಪು ಸಂದಾವೊಡು ಪಂದ್ ಕೇನೊಂದು.
ಮಹಾನ್ ಎಲ್ಲಿಗೆ ಹೋಗುದು ನಾವು? ಎಲ್ಲಿಗೆ? ಹ? ಎಲ್ಲಿಗೆ ಎಲ್ಲಿಗೆ ಹೋಗುದು? ಹಾ, ಹೇಳು. ಗೊತ್ತಿಲ್ಲ. ಹ? ದೇವಸ್ಥಾನಕ್ಕೆಲ್ಲ.
ನಮಸ್ಕಾರ ವೀಕ್ಷಕರೇ, Td talapady vlog ಚಾನಲ್ಗೆ ಸ್ವಾಗತ. ನಾವು ಇವತ್ತು ವರ್ಕಾಡಿಯಲ್ಲಿ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನದ ಬ್ರಹ್ಮಕಲಶೋತ್ಸವ, ಅದಕ್ಕೆ ನಾವು ಇವಾಗ ಹೋಗ್ತಿದ್ದೇವೆ. ನಾವು ಮೂರು ಜನ, ನಾನು, ಮಗ, ನಮ್ಮ ಚಿಕ್ಕಮ್ಮ ಸೇರಿ ನಾವು ಹೋಗ್ತಿದ್ದೇವೆ. ಈಗ ದೇವಸ್ಥಾನದ ಹತ್ತಿರ ಬಂದೆವು. ನಾವು ಇವಾಗ ದೇವಸ್ಥಾನದ ಅಂಗಣಕ್ಕೆ ಬಂದೆವು. ನೋಡಿ, ಇಲ್ಲಿ ಒಂದು ಚಿಕ್ಕ ಸ್ಟೇಜ್ ಉಂಟು. ಇಲ್ಲಿ ಸಹ ಕಾರ್ಯಕ್ರಮ ನಡೀತಾ ಉಂಟು. ನೋಡಿ, ಇದು ಸೇವರ ಸಿದ್ಧಿ ಮಾಡುವಂಥ ಕೌಂಟರ್ ಈ ಥರ ಇಲ್ಲಿ ಮಾಡಿದ್ದಾರೆ. ಇನ್ನು ಜನರೆಲ್ಲ ಇನ್ನು ಬರಬೇಕಷ್ಟೇ. ನಾವು ಸ್ವಲ್ಪ ಬೇಗ ಹೋಗಿದ್ದೇವೆ ಹಾಗೆ. ನೋಡಿ ವೀಕ್ಷಕರೇ, ನಾವು ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಿದ್ದೇವೆ. ನೋಡಿ, ಸ್ವಲ್ಪ ಒಳಗಡೆ ಸ್ವಲ್ಪ ಜನ ಜಾಸ್ತಿನೇ ಇದ್ದಾರೆ. ನೋಡಿ, ಇದು ಹೊಸತಾಗಿ ಆಗಿರುವಂತಹ ಒಂದು ತೀರ್ಥ ಮಂಟಪ. ನೋಡಿ, ಹೂವಿನ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ನೋಡಿ, ಫುಲ್ಲು ಕಲ್ಲಿನಲ್ಲಿ ಮಾಡಿದಂತಹ ಈ ಹೊಸ ತೀರ್ಥ ಮಂಟಪ ಇದು. ನೋಡಿ, ಒಂದು ಒಂದು ಪೂಜೆ ಆಯಿತು. ಅದರ ಆರತಿಯನ್ನು ನಾವು ತೆಕ್ಕೊಂಡು ಇಲ್ಲಿಂದ ಮುಂದೆ ಹೋದೆವು. ನಾವು ಸುಮಾರು ಒಂದು ರಾತ್ರಿ ಏಳುವರೆ ಗಂಟೆ ಅಂದಾಜಿಗೆ ನಾವು ದೇವಸ್ಥಾನದ ಹತ್ತಿರ ಹೋಗಿ ಮುಟ್ಟಿದ್ದೇವೆ. ಆವಾಗ ಜನ ಸ್ವಲ್ಪ ಕಡಿಮೆನೇ ಇತ್ತು. ನೋಡಿ, ಇದು ಮರದ್ದು ದಳಿಯೆಲ್ಲ ಹೊಸತೆ. ನೋಡಿ, ಇದು ಗಣಪತಿಯ ಗುಡಿ ಸಣ್ಣದು. ನೋಡಿ, ಇಲ್ಲಿ ಕಾಣುತ್ತಿರುವುದು ಇದು ಫುಲ್ಲು ಕಲ್ಲಿನಿಂದಲೇ ಮಾಡಿದಂಥ ಒಂದು ಗುಡಿ. ನೋಡಿ, ಎದುರು ಕಡೆ ಇದು ಸುಬ್ರಹ್ಮಣ್ಯ ದೇವರ ಗುಡಿ. ನೋಡಿ, ಇಲ್ಲಿ ಪೂಜೆ ತಯಾರಿ ಎಲ್ಲ ಆಗ್ತಾ ಉಂಟು. ಯಾವುದೋ ಒಂದು ಪೂಜೆ ಆಗ್ತಾ ಉಂಟು.
ಈಗ ತೀರ್ಥಕ್ಕೆ
ನಾವು ಇವಾಗ ಇಲ್ಲಿ ತೀರ್ಥ ತೆಕೊಳ್ಳಿಕ್ಕೆ ಅಂತ ಇಲ್ಲಿ ಬರ್ತಿದ್ದೇವೆ.
ಚಿಲ್ಲರೆ ಉಂಟಾ?
ತೀರ್ಥ ಪ್ರಸಾದ ಇಲ್ಲಿ ಕೊಡ್ತಿದ್ದಾರೆ.
ತೀರ್ಥಕ್ಕೆ.
ನೋಡಿ, ಇಲ್ಲಿ ನಮ್ಮ ಮಗ ಬಹಳಷ್ಟು ಮುಂದೆ ಹೋಗಿ ತೀರ್ಥ ತೆಗೊಳ್ತಿದ್ದಾನೆ. ನಾವು ಇಲ್ಲಿಂದೆಲ್ಲ ತೀರ್ಥ ಪ್ರಸಾದ ಎಲ್ಲ ತೆಕ್ಕೊಂಡು ಇಲ್ಲಿಂದ ಮುಂದೆ ಹೊರಟೆವು. ನೋಡಿ, ಬಹಳಷ್ಟು ಜನ ವೈದಿಕರೆಲ್ಲ ಇದ್ದಾರೆ ಇಲ್ಲಿ ಬ್ರಹ್ಮಕಲಶೋತ್ಸವ ಇರುವುದರಿಂದ. ನೋಡಿ, ಇದು ನಮ್ಮ ಚಿಕ್ಕಮ್ಮ ಮತ್ತು ಮಗ. ನೋಡಿ, ಇದು ತೀರ್ಥ ಬಾವಿ ಅಂತೇಳಿ, ಇದು ಹೊಸತಾಗಿ ಆಗಿರುವಂತಹ ಒಂದು ಬಾವಿ. ನೋಡಿ, ಇದು ಕಾಣುತ್ತಿರುವುದು ದೇವರ ಗುಡಿ, ಹೊಸತಾಗಿ ನಿರ್ಮಾಣಗೊಂಡಿರುವಂತಹ ಇದು ದೇವಸ್ಥಾನ. ನೋಡಿ, ಬ ಅದು ಗರ್ಭಗುಡಿ ಕಾಣ್ತಿರುವುದು. ನೋಡಿ, ನಾವು ದೇವರ ಮುಂದ್ಗಡೆ ಬಂದು ಒಂದು ದೇವರಿಗೆ ನಮಸ್ಕಾರ ಮಾಡಿ ಇಲ್ಲಿಂದ ಆ ಕಡೆ ಹೋಗುವ ಅಂತೇಳಿ. ನೋಡಿ, ಎಲ್ಲ ಹೊಸತೆ ಇದು ಕಾಣುತ್ತಿರುವುದು. ನೋಡಿ, ಇಲ್ಲಿ ಪೂಜೆಗಳಿಗೆಲ್ಲ ತಯಾರಿ ನಡೀತಾ ಉಂಟು. ಇಲ್ಲಿ ಹೋಮಗಳೆಲ್ಲ ಆಗ್ತಾ ಇದೆ, ಇದು ರೆಡಿ ಆಗ್ತಾ ಉಂಟಷ್ಟೇ. ನೋಡಿ, ಇದು ಎಲ್ಲ ಜನರೆಲ್ಲ ಇಲ್ಲಿ ಕುತ್ಕೊಂಡಿದ್ದಾರೆ ಈಗ. ನೋಡಿ, ಇದು ತೀರ್ಥ ಮಂಟಪ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಭಾರಿ ಚಂದ ಕಾಣ್ತಾ ಉಂಟು. ನೋಡಿ, ತೀರ್ಥ ಮಂಟಪ ಫುಲ್ಲು ಕಲ್ಲಿನಿಂದಲೇ ನಿರ್ಮಿಸಿದಂತಹ ತೀರ್ಥ ಮಂಟಪ. ನೋಡಿ, ಇದು ಭೂತಗಳದ್ದಂತೆ ಎರಡು. ಇದು ಸಹ ಇನ್ನು ಪ್ರತಿಷ್ಠೆ ಆಗ್ಬೇಕಷ್ಟೇ, ಏನೋ ಗೊತ್ತಿಲ್ಲ. ಎಲ್ಲ ಬಾಗಿಲು ಹಾಕಿಟ್ಟಿದ್ದಾರೆ, ಹೂವೆಲ್ಲ ಹಾಕಿ ಬಂದ್ ಮಾಡಿಬಿಟ್ಟಿದ್ದಾರೆ. ನೋಡಿ, ಇದು ಇಲ್ಲಿ ಹಾವಿನ ಹುತ್ತ. ಇದು ಇಲ್ಲಿ ನಿರ್ಮಾಣಗೊಂಡಿರುವಂಥ ಮೊದಲಿಂದಲೇ ಇತ್ತಂತೆ. ನೋಡಿ, ಇಲ್ಲಿ ಬಂದು ಜನರೆಲ್ಲ ನಮಸ್ಕಾರ ಮಾಡಿ ಹೋಗ್ತಾರೆ. ನೋಡಿ, ಒಂದು ಮರದ ಹಾವಿನ ಒಂದು ಪ್ರತಿಮೆಯನ್ನು ಕೂಡ ಇಟ್ಟಿದ್ದಾರೆ ಇಲ್ಲಿ. ನೋಡಿ, ಇವಾಗ ಪೂಜೆ ಶುರುವಾಗ್ತಾ ಉಂಟು ಇಲ್ಲಿ. ಇದು ಹಾವಿನ ಹುತ್ತ. ನೋಡಿ, ಈಗ ಪೂಜೆ ಆಗ್ತಾ ಉಂಟು ದೇವರಿಗೆ. ಇದು ದೇವಸ್ಥಾನದ ಮುಂದಿನ ಭಾಗ. ನೋಡಿ, ಅಲ್ಲಿ ಕೂಡ ಸಹ ಹೋಮ ಆಗ್ತಾ ಉಂಟು. ನೋಡಿ, ಇದು ದೇವಸ್ಥಾನದ ಮುಂದೆಗಡೆ ಅಂಗಡಿಗಳೆಲ್ಲ. ನೋಡಿ, ಈಗ ನಾವು ದೇವಸ್ಥಾನದ ಒಳಗಡೆ ಬರ್ತಾ ಇದ್ದೀವಿ. ನಾವು ಅಲ್ಲಿ ಆಚೆಲ್ಲ ತಿರುಗಾಡಿ ಈಗ ದೇವಸ್ಥಾನದ ಒಳಗಡೆ ಬರುದು. ನೋಡಿ, ಇವಾಗ ಸ್ವಲ್ಪ ಜನರೆಲ್ಲ ಬರ್ತಾ ಇದ್ದಾರೆ. ನೋಡಿ, ಪೂಜೆ ಕಾರ್ಯಕ್ರಮ ನಡೀತಾ ಉಂಟು.
ನೋಡಿ, ಇದು ಅಲ್ಲಿದು ವಸಂತ ಮಂಟಪ, ದೇವರು ಜಾತ್ರೆ ಸಮಯದಲ್ಲಿ ಕೂತ್ಕೊಳ್ಳುವಂಥದ್ದು. ನೋಡಿ, ಇದೆಲ್ಲ ಡೆಕೋರೇಷನ್ ಮಾಡಿದ್ದಾರೆ ಈ ಸೈಡಿನಲ್ಲಿ. ಇದು ದೇವಸ್ಥಾನಕ್ಕೆ ಒಂದು ಕಡೆ ಒಂದು ಸುತ್ತು ಬರುವಾಗ ಇರುವಂಥ ಕಡೆಯಲ್ಲಿ ಡೆಕೋರೇಷನ್ ಮಾಡಿದ್ದಾರೆ. ನೋಡಿ, ಸಭಾ ಕಾರ್ಯಕ್ರಮ ನಡೆಯುತ್ತಾ ಉಂಟು.
ಸಾಂಸ್ಕೃತಿಕ ಮನಸ್ಸುಗಳು ಇವತ್ತು ಮಾನವೀಯತೆ ಮನೆ ಮಾಡಿರ್ತದೆ.
ನೋಡಿ, ಇದು ಅದುವೇ ದೇವಸ್ಥಾನದ ಪಕ್ಕದಲ್ಲಿ ಇರುವಂತಹ ಬಹಳಷ್ಟು ದೊಡ್ಡದಾದಂಥ ಕೆರೆ. ನೋಡಿ, ಲೈಟಿಂಗ್ಸ್ ಎಲ್ಲ ಮಾಡಿ ಹೇಗೆ ಕಾಣ್ತಾ ಉಂಟು ಅಂತ. ನೋಡಿ, ಇವರೆಲ್ಲ ಕೆರೆಯನ್ನು ನೋಡ್ತಾ ಇದ್ದಾರೆ. ಮತ್ತೆ ಇದೊಂದು ದೇವಸ್ಥಾನಕ್ಕೆ ಹೊಸತಾಗಿ ಬಂದಿರುವಂತಹ ಒಂದು ತುದಿಮರ, ಧ್ವಜಸ್ತಂಭ ಅಂತ ಹೇಳಿ. ನಾವು ಇವಾಗ ಇಲ್ಲಿ ಕೂತ್ಕೊಂಡಿದ್ದೇವೆ.
ಹೇಗೆ ನಿಂಗೆ ಖುಷಿ ಆಯ್ತಾ? ಮಾನಿಗೆ ಖುಷಿ ಆಯ್ತಾ?
ಭಕ್ತರನ್ನ ಕೆಳಗೆ ಯಾನು ವಂದಿಸ ಒಂದು ಯಾನ್ಲ ಈ ಪರಿಸರದ Bangalore ಇತ್ತಿನಲ್ಲ ಎನ್ನ ಪಪ್ಪನ ಊರು ಬಜಲಕೆರೆಯ ಎಂಕಲ್ ಎಲ್ಲ.
ನೋಡಿ, ಇಲ್ಲಿ ಮಳೆ ಬಂದಾಗೆ ಕಾಣ್ತಾ ಉಂಟು.
ಇವತ್ತು
ಇದು ಮಳೆ ಅಂತಲ್ಲ.
ಭಾರತ ದೇಶ ಮತ್ತೊಮ್ಮೆ ವಿಶ್ವ ಮಧ್ಯಭಾಗದ ರೀತಿಯಲ್ಲಿ ತನ್ನ ಭವಿಷ್ಯ ರೂಪುಗೊಳ್ಳುತ್ತದೆ.
ಹಾ ಹಾ ಕೆರೆ ಮೊದ್ಲೇ ಇತ್ತು, ಅವತ್ತು ಇತ್ತು.
ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಭಾರತದಲ್ಲಿ ಅತ್ಯಂತ ಸಾಂಪ್ರದಾಯಿಕವಾಗಿರುವಂತಹ ಆಚರಣೆಗಳೊಂದಿಗೆ ಮುಂದುವರಿಯುವಂತಹ ಅನೇಕ ಧಾರ್ಮಿಕ ಕ್ಷೇತ್ರ ಇದೆ.
ಹಾ ಇದು ನೋಡುವಾಗ ಬಾರಿ ಜೋರು ಮಳೆ ಬಂದಾಗೆ ಕಾಣ್ತದಲ್ಲ.
ಧಾರ್ಮಿಕ ಕ್ಷೇತ್ರಗಳು ಬಹು ಕಷ್ಟದಲ್ಲಿ.
ಹಾ
ನೋಡಿ, ಇದು ಪಾಕಶಾಲೆ. ಇಲ್ಲೆಲ್ಲ ಹೆಂಗಸರೆಲ್ಲ ತರಕಾರಿ ಕಟ್ ಮಾಡ್ತಾ ಇದ್ದಾರೆ, ನೋಡ್ತಿರುವಿರಿ. ನೋಡಿ, ಬಹಳಷ್ಟು ಹೆಂಗಸರೆಲ್ಲ ತರಕಾರಿ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ನೋಡಿ, ಇವಾಗ ನಾವು ಅನ್ನಛತ್ರದ ಕಡೆ ಹೋಗುವ.
ಚಿಕ್ಕಮ್ಮ, ಆಚೆ ಒಂದ್ಸರಿ ನೋಡಿ ಬರುವ, ಅಲ್ಲೆಂತ ಉಂಟು.
ನೋಡಿ, ಇಲ್ಲಿಂದ ಅನ್ನಛತ್ರ ಕಡೆ ಹೋಗ್ಬೇಕು.
ಬಾ, ಚಪ್ಪಲಿ ಇಡಿಲ್, ಚಪ್ಪಲಿ ಇಡಿಲ್, ಇಟ್ಟು ಬಾ, ಅಲ್ಲಿ ಮೇಲೆ ಹೋಗಿ ನೋಡಿ ಬರುವ.
ನೋಡಿ, ಬಹಳಷ್ಟು ಜನ ಊಟಕ್ಕೆ ಕೂಡ ಹೋಗ್ತಾ ಇದ್ದಾರೆ ಇಲ್ಲಿ.
ಇಲ್ಲಿ ನಂಗೆ ಡೌಟು, ಊಟವೇ ಅಂತ ಇದು. ಇಲ್ಲಿ ಊಟದ್ದು
ಇದೊಂದು ತೋಟದ ಮಧ್ಯದಲ್ಲಿ ಮಾಡಿದ್ದು ಅನ್ನಛತ್ರ ಅಂತೇಳಿ. ನೋಡಿ, ಅಡಿಕೆ ಮರ ಎಲ್ಲ ಅಲ್ಲಿ ಕಾಣ್ತಾ ಉಂಟು. ನೋಡಿ, ಎಲ್ಲ ಮಹಿಳೆಯರೆಲ್ಲ ಬಡಿಸ್ತಾ ಇದ್ದಾರೆ.
ಇದು ಊಟದ ತರ ಊಟ
ಆದರೆ ಊಟಕ್ಕೆಲ್ಲ ಜನ ಸ್ವಲ್ಪ ಕಡಿಮೆನಿದ್ದಾರೆ, ಯಾಕಂದರೆ ಈಗ ಗಂಟೆ ಏಳುವರೆ ಗಂಟೆ ಆದದಷ್ಟೇ.
ಬಾ, ನಾವು ಆಚೆ ಒಂದು ರೌಂಡ್ ಇಲ್ಲಿ ಸಹ ಇಲ್ಲಿ ಸಹ ಬಡಿಸ್ತಿದ್ದೀರಿ, ಇಲ್ಲಿ ಸಹ ಊಟ,
ಹಾಗಾಗಿ ಇನ್ನು ಜನರೆಲ್ಲ ಇನ್ನು ಬರಬೇಕಷ್ಟೇ. ನೋಡಿ, ಇಲ್ಲಿ ಕೂಡ ಎರಡು ಲೈನ್ ಮಾಡಿದ್ದಾರೆ ಎಲ್ಲ.
ಇಲ್ಲಿ ಊಟ ಅಷ್ಟೇ, ಬೇರೆ ಏನಿಲ್ಲ. ಹೋಗೋಣ ಬನ್ನಿ, ಬಾ ಮನೋಜ್.
ನಾವು ಇವಾಗ ಹೊರಕಾಣಿಕೆ ಬಂದ ಕಡೆ ಬಂದೆವು. ನೋಡಿ, ಎಲ್ಲ ತುಂಬ ಎಲ್ಲ ಬಂದಿದೆ, ಫುಲ್ಲು ಎಲ್ಲ ಇಲ್ಲೇ ಇಟ್ಟಿದ್ದಾರೆ. ನೋಡಿ, ಇಲ್ಲಿ ದೇವರದ್ದೊಂದು ಮಂಟಪದಲ್ಲಿ ದೇವರನ್ನೆಲ್ಲ ಇಟ್ಟಿದ್ದಾರೆ.
ಇದು ಈ ಜನ ನಮ್ಮ ಜಾತಿ, ಆ ಜನ ನಮ್ಮ ಜಾತಿ ಅಲ್ಲಿ ಕೂತ್ಕೊಂಡಿದ್ದಾರೆ.
ನೋಡಿ, ದೊಡ್ಡ ದೊಡ್ಡ ಕಟಾರಗಳೆಲ್ಲ ಬಂದಿದೆ.
ಬಾಳೆ ಸೌತೆ ಎಷ್ಟು ಬಂದಿದೆ ಚಿಕ್ಕಮ್ಮ ನೋಡಿ ಅಂತೆ. ಬಾಳೆಗೊನೆ ಎಲ್ಲ ನೇತಾಡಿಸಿಟ್ಟದು ನೋಡಿ. ಬಹಳಷ್ಟು ಹೊರಕಾಣಿಕೆಗಳಿಗೆ ತರಕಾರಿ ಎಲ್ಲ ಬಂದಿದೆ. ಸೌತೆ ನೋಡಿ, ಸೌತೆ ರಾಶಿ ಉಂಟು ನೋಡಿ. ಇಲ್ಲಿ ಸೀಯಲವನ್ನು ನೋಡ್ಬೋದು, ಸೀಯಲ ಕಾಣ್ತುಂಟು ನೋಡಿ. ಬಾಳೆಹಣ್ಣಿದ್ದು ಒಂದು ಲೈನೇ ಉಂಟು, ಫುಲ್ಲು ಬಾಳೆಹಣ್ಣು ನೋಡಿ. ಹಲಸಿನಕಾಯಿ ಅದು ಕೂಡ ರಾಶಿ ಬಂದು ಬಿದ್ದಿದೆ. ಇಲ್ಲಿ ನೋಡಿ ಸೌತೆ. ಹ್ಮ್ ಎಷ್ಟು ತರಕಾರಿಗಳೆಲ್ಲ ಬಂದಿದೆ. ಇದೊಂದು ನೋಡಿ, ಎಷ್ಟು ದೊಡ್ಡ ಕುಂಬಳಕಾಯಿ ನೋಡಿ, ಕುಂಬಳಕಾಯಿ, ದೊಡ್ಡ ದೊಡ್ಡ ಕುಂಬಳಕಾಯಿಗಳೆಲ್ಲ.
ಕುಂಬಳ ಒಯ್ದು
ಚೀನಕಾಯಿದು ರಾಶಿ ನೋಡು. ಕೂತಲ್ ಬೇಡ ಹೇಳು, ಬೈ ಬೈ ಬೈವರು ನೋಡಿದ್ರೆ. ಚೀನಕಾಯಿಯ ರಾಶಿಗಳು, ಹ್ಮ್ ಬಾಳೆ ಎಲೆಯ ರಾಶಿಗಳು, ತೊಂಡೆಕಾಯಿಯ ರಾಶಿಗಳು, ಲಿಂಬೆ ಹುಳಿ, ಬೇಸೊಪ್ಪೆಲ್ಲ ಬಿಸಿಲಿಗೆ ಬಾಡಿ ಹೋಗಿದೆ. ಇಲ್ಲಿ ಬ ಬಟಾಟೆದ ರಾಶಿ, ಸಾಧಾರಣ ತರಕಾರಿಗಳೆಲ್ಲ ಖಾಲಿ ಆಗ್ತಾ ಬಂದಿದೆ. ಹ್ಮ್ ಕಾಯಿ ಮೆಣಸು, ಟೊಮೆಟೊ, ಟೊಮೆಟೊಗಳ ರಾಶಿ. ಇದೆಲ್ಲ ಹೊರಕಾಣಿಕೆ ಬಂದಂತ ವಸ್ತುಗಳು ನೋಡಿ. ಅಲ್ಲಿ ಕಾಣ್ತುಂಟು ಅಕ್ಕಿ ರಾಶಿಗಳು.
ನಮಸ್ತೆ ವೀಕ್ಷಕರೇ, ಎಲ್ಲ ದೇವಸ್ಥಾನಗಳೆಲ್ಲ ನೋಡಿ ಬಂದಾಯಿತು. ಇವತ್ತಿನ ಲಾಗನ್ನು ನಾವು ಇಲ್ಲಿಗೆ ಮುಗಿಸ್ತಿದ್ದೇವೆ. ನಮಸ್ಕಾರ ವೀಕ್ಷಕರೇ.